ಶರಣು ಶರಣು ಶರಣು. ಯೋಗಮಯಿ Satyamedhavi. ಈ ದಿನದ ಶ್ರೀ ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನಾ ದಿನದ ಒಂದು ಶುಭ ಸಂಭ್ರಮದ ಕ್ಷಣಕ್ಕೆ ನನ್ನ ಒಂದೆರಡು ನುಡಿನಮನ. ಇವತ್ತು ಭಾರತದ ಅಯೋಧ್ಯೆಯಲ್ಲಿ ಶ್ರೀರಾಮ ಜನ್ಮಭೂಮಿಯ ರಾಮ ಮಂದಿರ ರಾಮಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯ ಸಂಭ್ರಮ. ಎಲ್ಲರೂ ತಮ್ಮ ತಮ್ಮ ಜನ್ಮಭೂಮಿ, ತಮ್ಮ ತಮ್ಮ ಮನೋಭೂಮಿ ಮತ್ತು ತಮ್ಮೊಳಗಿರುವ ಅಯೋಧ್ಯಪುರದಲ್ಲಿ ವಿರಾಜಮಾನವಾಗಿರುವ ರಾಮಮೂರ್ತಿಯತ್ತ ನೋಡಿಕೊಳ್ಳುವಂತಹ ಕ್ಷಣ. ವಾಸ್ತವದಲ್ಲಿ ಈ ದಿನದ ಈ ಸಂಭ್ರಮದ ಕ್ಷಣವನ್ನು ನಾನು ಹತ್ತು ಹಲವು ಮುಖಗಳಿಂದ ನೋಡೋಕ್ಕೆ ಇಷ್ಟಪಡ್ತಿದ್ದೀನಿ. ಮೊಟ್ಟ ಮೊದಲನೆಯದಾಗಿ ಕರುನಾಡಿನಲ್ಲಿ ಹುಟ್ಟಿರುವ ನಾವು ಪ್ರತಿಯೊಬ್ಬರೂ ಕೂಡ ಪಿತೃವಾಕ್ಯ ಪರಿಪಾಲಕರು. ಮನೆ ಮನೆಗೂ ಒಬ್ಬ ಪಿತೃವಾಕ್ಯ ಪರಿಪಾಲಕ ಸಿಕ್ಕೇ ಸಿಗ್ತಾರೆ ನಮ್ಮಲ್ಲಿ. ಅದರಿಂದಲೇ ನಮ್ಮ ಮನೆಗಳು ಇವತ್ತಿಗೂ ಕೂಡು ಕುಟುಂಬವಾಗಿ ಉಳಿದದ್ದು. ಹೀಗಿರುವುದರಿಂದ ನಮಗೆ ರಾಮ ಈ ಪದ ಕಿವಿಯಲ್ಲಿ ಪಿಸು ಮಾತಿನಿಂದ ಹೇಳಿದರೂ ಕೂಡ ಕೇಳಿಸುವುದು. ಆದರೆ ಇವತ್ತು ದೆಹಲಿಯ ಅಯೋಧ್ಯೆಯಲ್ಲಿ ಇಷ್ಟೊಂದು ಶಬ್ದ ಮಾಡುತ್ತಿರುವುದೇಕೆ? ಯಾಕೆಂದರೆ ಆ ಭಾಗದಲ್ಲಿ ಉತ್ತರದವರಿಗೆ ಪಿತೃವಾಕ್ಯ ಪರಿಪಾಲನೆ ಅನ್ನುವುದು ಅಪರೂಪವಾಗಿರಬಹುದು. ಆ ಊರಲ್ಲಿ ಯಾರೂ ಪಿತೃವಾಕ್ಯ ಪರಿಪಾಲನೆ ಮಾಡುವವರು ಇರಲಿಕ್ಕಿಲ್ಲ. ಅದಕ್ಕೆಂದೇ ಅವರ ಕಿವಿಗೆ ಕೇಳಿಸುವ ಹಾಗೆ ಹೇಳಬೇಕಾದರೆ ಇಷ್ಟು ಶಬ್ದ ಮಾಡಬೇಕಾಗಿರಬಹುದು. ಮತ್ತೇಕೆ ಇಷ್ಟು ಅಲಂಕಾರ, ಇಷ್ಟು ಆಡಂಬರ ಅಂದರೆ ಇವರ ಕಣ್ಣುಗಳಿಗೆ ಸಣ್ಣ ಪ್ರಮಾಣದ ರೂಪಕ ಅದು ಕಾಣಿಸಲಿಕ್ಕಿಲ್ಲ ಅಂತಲೇ ಅಷ್ಟು ದೊಡ್ಡ ಪ್ರಮಾಣದ ಆಡಂಬರದ ವೈಭವ. ಕರುನಾಡಿನ ಶರಣರ ಒಂದು ಸಂಸ್ಕೃತಿಯ ಕುಡಿಗಳಾದ ನಮಗೆ ರಾಮ ಎನ್ನುವುದು ಪಿಸುಮಾತಿನಲ್ಲಿ ಹೇಳಿದರೂ ಸಾಕು, ನಾವು ಕೇಳಿಸಿಕೊಳ್ಳಬಲ್ಲೆವು. ಮತ್ತು ನಮ್ಮ ಅಂತರಂಗದಲ್ಲಿ, ಅಂತರಾತ್ಮನಲ್ಲಿ ರಾಮನನ್ನು ಕಾಣುವಷ್ಟು ಸಂವೇದನಾಶೀಲರಾಗಿರುವ ಶರಣ ಸಂಸ್ಕೃತಿಯ ಸಂತಾನರಾದ ನಮಗೆ ಇಂತಹ ಯಾವುದೇ ವೈಭವಗಳ ಅಗತ್ಯವಿಲ್ಲ. ದೇವಿ ಪಾರಾಯಣ ಮಾಡಿದವರಿಗೆ ಗೊತ್ತಿರತ್ತೆ, ಪರಮ ಪರತರ ಪರಮ ಮಂಗಲ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲಭೀಷ್ಟವ ನಿರುತವಿವಾಯೋಧ್ಯಪುರವನು ಪೊರೆವವ ರಚಿದಾನಂದ ಗುರುಮಾಳ್ಕೆಮಗೆ ಮಂಗಲವಾ. ಇಲ್ಲಿ ಅಯೋಧ್ಯಪುರ ಅಂತ ಬರುತ್ತೆ. ಈ ಅಯೋಧ್ಯಪುರವನ್ನು ನಮ್ಮ ಕಾರಣ ಶರೀರಕ್ಕೆ ಹೇಳಿರೋದು. ಪ್ರತಿಯೊಬ್ಬರಿಗೂ ಕೂಡ ಜಾಗರದಲ್ಲಿ ಈ ಸ್ಥೂಲ ಶರೀರ ಕ್ರಿಯಾಶೀಲವಾಗಿದ್ದರೆ ಸ್ವಪ್ನದಲ್ಲಿ ಸೂಕ್ಷ್ಮ ಶರೀರ ಕ್ರಿಯಾಶೀಲವಾಗಿರ್ತದೆ, ನಿದ್ರೆನಲ್ಲಿ ಕಾರಣ ಶರೀರ ಉಪಸ್ಥಿತವಿರುತ್ತದೆ. ಈ ಕಾರಣ ಶರೀರವನ್ನೇ ಅಯೋಧ್ಯಪುರವೆಂದು ಹೇಳುವುದು. ಅಯೋಧ್ಯ ಅಂದರೆ ಯುದ್ಧ ಬೇಕಿಲ್ಲ, ಅಂದರೆ ಸ್ಥೂಲ ಶರೀರವನ್ನು ಕ್ರಿಯಾಶೀಲವಾಗಿರಿಸಿಕೊಳ್ಳುವುದಕ್ಕೆ ನಮಗೆ ಕರ್ಮಯೋಗ ಬೇಕು ಮತ್ತು ಸೂಕ್ಷ್ಮ ಶರೀರವನ್ನು ಕ್ರಿಯಾಶೀಲವಾಗಿರಿಸೋದಕ್ಕೆ ಭಕ್ತಿಯೋಗ ಮತ್ತು ಧ್ಯಾನ ಯೋಗಾದಿಗಳು ಅಗತ್ಯ ಇರುವವು. ಆದರೆ ಕಾರಣ ಶರೀರದ ಒಂದು ಕ್ರಿಯಾಶೀಲತೆಗೆ ಇಲ್ಲಿ ಕರ್ಮ, ಭಕ್ತಿ, ಯೋಗಗಳ ಅಗತ್ಯವಿಲ್ಲ. ಇಲ್ಲಿ ಜ್ಞಾನವೇ ಬೇಕು. ಅಜ್ಞಾನದ ಆವರಣದಿಂದ ಆಚ್ಛಾದಿತವಾಗಿರುವಂತಹ ಈ ಕಾರಣ ಶರೀರವನ್ನು, ಆ ಅಜ್ಞಾನದ ಆವರಣವನ್ನು ಭಂಗಗೊಳಿಸುವುದಕ್ಕೆ ವಚನವೇ ಸಾಕು. ಅರ್ಥಾತ್ ಜ್ಞಾನದ ಒಂದು ಸುಳ್ನುಡಿಯೇ ಸಾಕು. ಆ ವಚನವೇ, ಆ ವಚನದ ಪರಿಪಾಲನೆಯೇ ಇಲ್ಲಿ ನಮಗೆ ರಾಮ. ರಾಮ ಅರ್ಥಾತ್ ವಚನ ಪರಿಪಾಲನೆ. ವಚನವೆಂದರೆ ಅಜ್ಞಾನವನ್ನು ಭಂಗಗೊಳಿಸುವಂತಹ ಒಂದು ನುಡಿ.
ಅದು ಅಯೋಧ್ಯೆಯ ಶ್ರೀರಾಮನ ಒಂದು ಕುರುಹು ಕೂಡ. ಇನ್ನು ಒಂದಿಷ್ಟು ಆಚೆ ಈಚೆ ನೋಡುವುದಾದರೆ, ರಾಮಾಯಣ ಬರೆದವರು ವಾಲ್ಮೀಕಿ ಋಷಿಗಳು. ವಾಲ್ಮೀಕಿ ಋಷಿ ಮೊದಲು ವಾಲ್ಯಾಕೋಳಿ ಅಥವಾ ರತ್ನಾಕರ ಎಂದು ಕರೆಯಲಾದ ಒಬ್ಬ ಬೇಡ. ವಾಲ್ಯಾಕೋಳಿ ಆತ ತನ್ನವರಿಗೋಸ್ಕರ, ಅವರನ್ನು ತುಷ್ಟಿಪಡಿಸುವುದಕ್ಕೋಸ್ಕರ, ಅವರ ಆಸೆಗಳನ್ನು ಈಡೇರಿಸುವುದಕ್ಕೋಸ್ಕರ ನನ್ನ ಮನೆ, ನನ್ನ ಮಕ್ಕಳು, ನನ್ನ ಹೆಂಡತಿ, ನನ್ನ ಬಂಧು ಬಳಗ, ನನ್ನ ನೆಂಟರಿಷ್ಟರು, ನನ್ನ ಊರಿನವರು, ನನ್ನ ಸಮಾಜದವರು, ನನ್ನ ಜಾತಿಯವರು ಅಂತ ಅವರಿಗಾಗಿ ಏನೆಲ್ಲ ಉಪಕಾರ ಮಾಡಿದೆನು ಅಂತ ಅಂದುಕೊಂಡಿದ್ದನೋ ಅದಾವುದು ಉಪಕಾರವಾಗಿರದೆ ಒಂದು ಪಾಪ ಎನ್ನುವ ಅರಿವು ವಾಲ್ಯಾಕೋಳಿಗೆ ಇರಲಿಲ್ಲ. ಇದು ನೀನು ಮಾಡಿರುವುದು ಉಪಕಾರವಲ್ಲ, ಅದೊಂದು ಪಾಪ ಎಂದು ಮನವರಿಕೆ ಮಾಡಿಕೊಡುವುದಕ್ಕೆ ನಾರದ ಮಹರ್ಷಿಗಳು ತುಂಬ ಪರಿಶ್ರಮ ಪಡಬೇಕಾಗುತ್ತದೆ. ಆ ಬಳಿಕ ಆತ ನಾರದ ಮುನಿಗಳು ಹೇಳಿದ ಮಾತು ಅದೆಷ್ಟು ಸತ್ಯ ಅಂತ ಗೊತ್ತು ಮಾಡಿಕೊಳ್ಳುವ ಒಂದು ಪ್ರಸಂಗ ಆತನ ಜೀವನದಲ್ಲಿ ಒಮ್ಮೆ ಬರುತ್ತದೆ. ಆಗ ಆತ ಕೇಳುತ್ತಾನೆ ಅನ್ನುವುದಕ್ಕಿಂತ ಅಂತಹ ಪರಿಸ್ಥಿತಿಯೇ ಬಂದು ಒದಗಿರಬಹುದು. ಬರೀ ಮಾತುಕತೆಯಿಂದ ಇದು ಪರಿಹಾರವಾಗಲಾರದು. ಒಂದಾನೊಂದು ಕಾಲಕ್ಕೆ ನಮ್ಮವರಿಗಾಗಿ ನಾವು ನಮ್ಮ ತಪಸ್ಸು, ನಮ್ಮ ಸಮಯ, ನಮ್ಮೆಲ್ಲ ಶಕ್ತಿಯನ್ನು ಧಾರೆ ಎರೆದು ಉಪಕಾರ ಮಾಡಿರುತ್ತೇವೆ. ಕಾಲಾಂತರದಲ್ಲಿ ಅವರಾರು ಸಹ ಆ ಉಪಕಾರದ ಸ್ಮರಣೆ ಇಲ್ಲದೆ ನಮಗೆ ಅಪವಾದವನ್ನು, ಆರೋಪವನ್ನು ತಂದು ಮತ್ತೆ ನಮಗೆ ಅಪಕಾರವನ್ನೇ ಮಾಡುವಂತಹ ಪರಿಸ್ಥಿತಿ ಪ್ರತಿಯೊಬ್ಬರ ಬದುಕಿನಲ್ಲಿಯೂ ಬರುವಂಥದ್ದು. ನನ್ನ ಬದುಕಿನಲ್ಲಿಯೂ ಬಂದಿರಲಿಕ್ಕೇ ಬೇಕು, ನಿಮ್ಮ ಬದುಕಿನಲ್ಲೂ ಅದು ಬಂದಿರುತ್ತದೆ. ಅಂತಹ ಒಂದು ಪರಿಸ್ಥಿತಿ ವಾಲ್ಯಾಕೋಳಿಗೂ ಸಹ ಬಂದಿತು. ಆಗ ಅವನಿಗೆ ಮನವರಿಕೆಯಾಯಿತು, ಹೌದು, ಎಲ್ಲರೂ ನಮ್ಮನ್ನು ಬಳಸಿಕೊಳ್ಳುತ್ತಾರೆಯೇ ವಿನಃ ಉಪಯೋಗ ತೆಗೆದುಕೊಳ್ಳುತ್ತಾರೆಯೇ ವಿನಃ ನಮ್ಮ ಪಾಪದಲ್ಲಿ ಯಾರೂ ಪಾಲುಗಾರರಾಗಲಾರರು ಅನ್ನುವ ಒಂದು ಮನವರಿಕೆ. ಅಂದರೆ ಆತ್ಮನತ್ತ ಮುಖ ಮಾಡದೆ ನನ್ನ ಕಾರಣ ಶರೀರದ ಮೇಲೆ ಉಂಟಾಗಿರುವ ಅಜ್ಞಾನದ ಆವರಣವನ್ನು ಭಂಗಗೊಳಿಸಿಕೊಳ್ಳದೆ ನನ್ನೊಳಗಿರುವ ಆತ್ಮರೂಪಿ ರಾಮ ಪ್ರಕಟವಾಗಲಾರ. ಆತ್ಮನ ಅರಿವಿಲ್ಲದೆ ನಾನು ನಾನು ಎನ್ನುವುದಕ್ಕೆ ಅಥವಾ ನನ್ನದು ಎನ್ನುವುದಕ್ಕೆ ಇಲ್ಲಿ ಜಗತ್ತಿನಲ್ಲಿ ಯಾರೂ ಇಲ್ಲ. ಆತ್ಮನ ಹೊರತಾಗಿ ಆತ್ಮನ ಅರಿವಿಲ್ಲದೆ ನಾನು ನನ್ನದು ಎಂದು ನಾನು ಏನೆಲ್ಲ ಮಾಡಿದೆನೋ ಉಪಕಾರವೇ ಆಗಿದ್ದರೂ ಸಹ ಅದು ಪಾಪವೆಂದೇ ಕರೆಯಲ್ಪಡುತ್ತದೆ. ಅಂದರೆ ಆತ್ಮನ ವಿಸ್ಮರಣೆಯಲ್ಲಿರುವ ಪ್ರತಿ ಕಾರ್ಯವೂ ಸಹ, ಪ್ರತಿ ಉಪಕಾರವೂ ಸಹ ಅದೆಂತಹ ದೊಡ್ಡ ಕಾರ್ಯವಾಗಿದ್ದರೂ ಕೂಡ ಅದು ಪಾಪವೇ ಎನ್ನುವ ಅರ್ಥ ಇಲ್ಲಿ ವಾಲ್ಯಾಕೋಳಿಯ ರೂಪಕದ ಮೂಲಕ ನಮ್ಮ ನಮ್ಮ ಬದುಕಿನಲ್ಲಿ ಕಂಡುಕೊಳ್ಳುವಂತಹ ಒಂದು ಸತ್ಯ. ಆ ಬಳಿಕ ಓ ಹೀಗಿದೆ, ನನ್ನೊಳಗಿರುವ ಅಜ್ಞಾನದ ಆವರಣವನ್ನು ಭಂಗಗೊಳಿಸುವುದಕ್ಕೋಸ್ಕರ ಈಗ ನಾನೇನು ಮಾಡಬೇಕು? ಅಜ್ಞಾನದಲ್ಲಿ ಮಾಡಿದುದೆಲ್ಲ ಪಾಪ, ಜ್ಞಾನಕ್ಕಾಗಿ ನಾನೇನು ಮಾಡಬೇಕು ಎನ್ನುವ ಪ್ರಶ್ನೆ ವಾಲ್ಯಾಕೋಳಿಗೆ ಹುಟ್ಟುತ್ತದೆ. ಆಗ ನಾರದ ಆ ಅಜ್ಞಾನವನ್ನು ಭಂಗಗೊಳಿಸುವುದಕ್ಕೋಸ್ಕರ ರಾಮ ಮಂತ್ರವನ್ನು ಹೇಳ್ತಾರೆ. ಆದರೆ ಆ ವಾಲ್ಯಾಕೋಳಿಗೆ ಸಂಸ್ಕಾರವೇ ಇಲ್ಲದ ನಾಲಿಗೆ ರಾಮ ಎನ್ನಲು ಅಸಮರ್ಥವಾಗಿರುತ್ತದೆ. ನೋಡಿ, ಮಂತ್ರ ಗ್ರಹಿಸಲೂ ಕೂಡ ಸಂಸ್ಕಾರ ಬೇಕು. ಮಂತ್ರವಿಲ್ಲದೆ ಅಜ್ಞಾನ ಭಂಗವಾಗುವುದಿಲ್ಲ ಮತ್ತು ಮಂತ್ರ ಹೇಳಲು ನಮ್ಮ ಅವಯವಗಳಿಗೆ ಸಂಸ್ಕಾರ ಬೇಕು. ಅದಕ್ಕೋಸ್ಕರ ನಾರದ ಮುನಿ ಉಪಾಯ ಮಾಡ್ತಾರೆ. ಅದೇನು ಅಂತಂದರೆ, ನೀನು ಊರು ಊರಿನಲ್ಲೆಲ್ಲ ಕಾಡು ಕಾಡುಗಳನ್ನು ನಿರ್ಮಾಣ ಮಾಡು, ಮರ ನೆಡು, ತಲೆಗೊಂದು ಮರ ನೆಡು. ನೀನು ತಲೆಗೊಂದು ಅಪಚಾರ ಮಾಡಿರುವೆ, ಬಂದ ಪ್ರತಿ ಮಾನವನ ದುಡ್ಡು ಅಪಹರಣ ಮಾಡಿರುವೆ, ಅವನಲ್ಲಿರುವ ಸಂಪತ್ತು ಅಪಹರಣ ಮಾಡಿರುವೆ. ಈಗ ತಲೆಗೊಂದರಂತೆ ಮರ ನೆಡು, ಮರ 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 ಇನ್ನ ನಿನ್ನ ಜೀವನದ ಉಸಿರಾಗಲಿ.
ಇಷ್ಟು ದಿನ ಅಪಹರಣ ಅಪಹರಣವೇ ಮಂತ್ರವಾಗಿತ್ತು. ಹಾಗೆ ನಿನ್ನ ಬಳಿ ಬರುವ ಪ್ರತಿಯೊಬ್ಬನ ತಲೆಗೊಂದು ಮರ ಮರ ನೆಡು, ಮರ ನೆಡು, ಮರ ಮರ, ಇದು ನಿನ್ನ ಜಪವಾಗಲಿ ಅಂತ ಹೇಳಿ ಹೋಗ್ತಾರೆ. ಆತ ಆಯಸ್ಸಿಡೀ ಮರವನ್ನು ನೆಡುತ್ತಾ ಸಮಯವನ್ನು ಕಳೆದಿರಬಹುದು. ಕಾಡಿನಿಂದ ಊರಿಗೆ ಬಂದು ಊರೊಳಗೇ ಕಾಡುಗಳನ್ನು ಹುಟ್ಟು ಹಾಕುವ, ಹಾ ವನವಾಸಿಯಾಗುವ ಒಂದು ಪ್ರಸಂಗ ಆತನ ಬದುಕಿನಲ್ಲಿ ಬಂದಿರಬಹುದು. ಮರ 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 ಇದರ ಒಂದು ಗುಣಿತದಿಂದ ರಾಮ ಎನ್ನುವ ಪದ ಅವನೊಳಗೆ ಪ್ರಕಟವಾಗಿರಲಿಕ್ಕೂ ಸಾಕು. ಅಂದರೆ ಯಾವೆಲ್ಲ ವ್ಯಕ್ತಿಗಳಿಂದ ಆತ ಅವರ ಸಂಪತ್ತನ್ನು ಅಪಹರಣ ಮಾಡುವ ಮೂಲಕ ತನ್ನವರು ಎಂದು ಭ್ರಮಿಸಲಾದವರಿಗೆ ಕೊಟ್ಟು ಕೊಂಡು ಉಪಕರಿಸಿದೆ ಎಂದು ಭಾವಿಸುತ್ತಿದ್ದನು, ಅದೀಗ ಮರುಪ್ರಯಾಣವಾಗಿ ಓ ಊರೊಳಗೊಂದು ಕಾಡು ನಿರ್ಮಾಣ ಮಾಡಿ ಆ ಮರ ನೆಡುವ ಮೂಲಕ ನಿಮಗೆ ಎಲ್ಲ ಸಂಪತ್ತು ದೊರಕೊಳ್ಳುವುದು ಎನ್ನುವ ಸಂದೇಶದಿಂದ ಆತ ಆತ್ಮಾರಾಮನಿಗೆ ಹತ್ತಿರವಾದ ಒಂದು ಪ್ರಸಂಗ. ಅರ್ಥಾತ್ ರಾಮ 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 ಎನ್ನುವಲ್ಲಿ ಆತನ ಮನಸ್ಸು ವಿರಮಿಸಿರ ವಿರಮಿಸಲು ಸಾಧ್ಯವಾಯಿತು ಎನ್ನುವ ಅರ್ಥ. ಹಾ ಈ ವಾಲ್ಯಾಕೋಳಿ ಮರ ಮರ ಎನ್ನುತ್ತಾ ಊರೊಳಗೆಲ್ಲ ವನಗಳ ನಿರ್ಮಿಸಿ ರಾಮವೆಂದು ವಿರಮಿಸಿದ ಮನಸ್ಸಿನಲ್ಲಿ ಹುಟ್ಟಿಕೊಂಡಿದ್ದು ರಾಮಾಯಣ. ರಾಮಾಯಣ ಕಾವ್ಯ ಮೊದಲು ಬರೆಯಲಾಯಿತು, ಆ ಬಳಿಕ ರಾಮಾಯಣ ಹುಟ್ಟಿಕೊಂಡಿತು. ಅಂದರೆ ಕಾವ್ಯ ಮೊದಲು ಬರೆಯಲ್ಪಟ್ಟಿತು, ಆಮೇಲೆ ಅಯೋಧ್ಯೆ ಎನ್ನುವ ಊರು ಅಥವಾ ಅಲ್ಲಿ ರಾಜಾರಾಮನ ಆಳ್ವಿಕೆ ಎಂಬುದು ನಂತರ ನಡೆದದ್ದು ಅಂತ. ಮುಂದಿನ ಭಾಗದಲ್ಲಿ ನಾನಿದನ್ನು ವಿವರಿಸುತ್ತೇನೆ. ಇಲ್ಲಿಗೆ ವಿರಾಮ. ಶರಣು.